ಕಸದಿಂದ ರಸ ಎಂಬ ಪರಿಕಲ್ಪನೆ ಹಿಂದಿನಿಂದಲೂ ನಮ್ಮಲ್ಲಿದೆ. ಪ್ರಕೃತಿಯಿಂದ ದೊರೆಯುವ ಪ್ರತಿಯೊಂದು ವಸ್ತುಗಳು ಬಳಕೆಗೆ ಯೋಗ್ಯವಾದುದಾಗಿದೆ. ಅದರಂತೆ ತೆಂಗಿನ ಗೆರಟೆ ಎಂದರೆ ಸಾಮಾನ್ಯವಾಗಿ ನಿರುಪಯುಕ್ತ ವಸ್ತು ಎನ್ನುವ ಕಲ್ಪನೆ. ಇದನ್ನು ಹಳ್ಳಿಯಲ್ಲಿ ಒಲೆಗೆ ಉರುವಲಾಗಿ ಬಳಸಿಕೊಳ್ಳಲಾಗುತ್ತದೆ. ಆದರೆ ತೆಂಗಿನ ಗೆರಟೆಯಿಂದ ಕಲಾಕೃತಿ ವಸ್ತುಗಳನ್ನು ತಯಾರಿಸಬಹುದು ಎಂಬುದಕ್ಕೆ ಉಡುಪಿಯಲ್ಲಿ ನಡೆಯುತ್ತಿರುವ ಕಾರ್ಯಾಗಾರ ಸಾಕ್ಷಿಯಾಗಿದೆ. ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಹಾಗೂ ತೆಂಗು ಅಭಿವೃದ್ಧಿ ಮಂಡಳಿ ಜಂಟಿ ಸಹಯೋಗದಲ್ಲಿ ಕೌಶಲ್ಯಾಭಿವೃದ್ಧಿ ತರಬೇತಿ ಕಾರ್ಯಕ್ರಮದಡಿ ತೆಂಗಿನ ಗೆರಟೆಗಳಿಂದ ಕಲಾಕೃತಿ ತಯಾರಿಸುವ ತರಬೇತಿ ಕಾರ್ಯಕ್ರಮವನ್ನು ಉಡುಪಿಯಲ್ಲಿ ಆಯೋಜಿಸಲಾಗಿದೆ. ಜಿಲ್ಲೆಯ ಅಲೆಯೂರಿನ ತರಬೇತುದಾರ ವೆಂಕಟರಮಣ ಭಟ್ ಆರು ದಿನಗಳ ಕಾಲ ತೆಂಗಿನ ಚಿಪ್ಪಿನಿಂದ ತಯಾರಿಸಬಹುದಾದ ಕಲಾಕೃತಿಗಳ ತರಬೇತಿ ನೀಡುತ್ತಿದ್ದಾರೆ. ಗೆರಟೆಯನ್ನು ಕೆತ್ತಿ ಅದಕ್ಕೆ ರೂಪ ನೀಡಿ ಶಿವಲಿಂಗ, ಹೂವಿನ ಕುಂಡ, ಸ್ಟ್ಯಾಂಡ್, ನೈಟ್ ಲ್ಯಾಂಪ್ ಸೇರಿದಂತೆ ವಿವಿಧ ಬಗೆಯ ಕಲಾಕೃತಿಗಳನ್ನು ಆಕರ್ಷಕವಾಗಿ ತಯಾರಿಸಿದ್ದಾರೆ.
ಒಂದು ವೇಳೆ ಹಾಗಲ್ಲ, ಕೆಲವರು ತಮ್ಮ ಮನೆಯ ಅಲಂಕಾರಕ್ಕಾದ್ರೂ ಕೂಡ ಇದನ್ನು ಬಳಸಿಕೊಳ್ತಾರೆ.
ದೂರದರ್ಶನದೊಂದಿಗೆ ಶಿಬಿರಾರ್ಥಿ ಪ್ರಸನ್ನ ಪ್ರಸಾದ್, ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬನೆ ಬದುಕು ಕಟ್ಟಿಕೊಳ್ಳಲು ಇಂತಹ ಕಾರ್ಯಕ್ರಮಗಳು ಸಹಕಾರಿ ಎಂದರು.
ಖುಷಿಯಾಗಿದೆ, ನಾನಂತೂ ತುಂಬಾನೇ ಖುಷಿ ಪಟ್ಟಿದ್ದೇನೆ. ಆ, ಇದು ಎಲ್ಲ ಕಡೆಯಲ್ಲೂ ಆಗ್ಬೇಕು. ಈ ತರ ಈಕೋ ಫ್ರೆಂಡ್ಲಿ ಆಗಿರುವಂತಹ ಕಾರ್ಯಕ್ರಮಗಳು ಎಲ್ಲ ಕಡೆಯಲ್ಲಿಯೂ ಆಗಿ ಭಾರತದ ಕನಸು, ಆ, ಸ್ವಚ್ಛತೆಯ ಬಗ್ಗೆಯ ಕನಸು ನನಸಾಗ್ಬೇಕೆನ್ನುವುದೇ ನನ್ನ ಆಸೆ.
ಅದರಲ್ಲಿ ಇಷ್ಟು ಉಪಯೋಗ ಆಗ್
ಮತ್ತೋರ್ವ ಶಿಬಿರಾರ್ಥಿ ನಾದಿರಾ, ಕಸದಿಂದ ರಸ ಎನ್ನುವಂತೆ ತೆಂಗಿನ ಚಿಪ್ಪಿನಿಂದ ವಿವಿಧ ಬಗೆಯ ಕಲಾಕೃತಿಗಳನ್ನು ತಯಾರಿಸುವ ಬಗ್ಗೆ ತಾವು ಕಲಿತಿರುವುದಾಗಿ ತಿಳಿಸಿದರು.
ಕಸದಿಂದ ರಸ ಅಂತ ಹೇಳ್ತಾರಲ್ವ, ಇದು ನನಗೆ ತುಂಬ ಉಪಯೋಗ ಆಗಿದೆ. ಇನ್ನು ಮುಂದೆ ಇದನ್ನು ಇದು ಮೋಸ್ಟ್ ಪಾಪ್ಯುಲರ್ ಗೋವಾ, ತಮಿಳ್ನಾಡು, ಕೇರಳದಲ್ಲಿ ಮೋಸ್ಟ್ ಪಾಪ್ಯುಲರ್ ಆಗಿದೆ. ಅದರಲ್ಲಿ ತುಂಬ ಪಾಪ್ಯುಲರ್ ಅಂದರೆ ತಮಿಳ್ನಾಡು, ಕೇರಳ. ಇನ್ನು ಮುಂದೆ ಇದು ಉಡುಪಿಯಲ್ಲಿ ಆಗಬೇಕಂತ ನನ್ನ ಆಸೆ.
ತೆಂಗಿನ ಚಿಪ್ಪು ಒಂದು ಅಮೂಲ್ಯ.
ತರಬೇತುದಾರ ವೆಂಕಟರಮಣ ಭಟ್ ತಾವು ಕಳೆದ ಐವತ್ನಾಲ್ಕು ವರ್ಷಗಳಿಂದ ಕಲಾಕೃತಿ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದು, ಮಹಿಳೆಯರನ್ನು ಸ್ವಾವಲಂಬಿ ಮಾಡುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಎಂದರು.
ಇಂಥ ಒಂದು ಚಿಪ್ಪನ್ನು ಬಳಸಿ ಉತ್ತಮವಾದ ಕಲಾಕೃತಿಗಳನ್ನು ರಚಿಸುವುದು ನಮ್ಮ ಈ ತರಬೇತಿ ಶಿಬಿರದ ಧ್ಯೇಯವಾಗಿದೆ. ನಾನು ಸುಮಾರು ಈ ಈ ಕ್ಷೇತ್ರದಲ್ಲಿ ಐವತ್ನಾಲ್ಕು ವರ್ಷಗಳ ಪರಿಣಿತಿ ಇದೆ. ಕೌಶಲ್ಯವನ್ನು ಉಪಯೋಗಿಸಿ ಉತ್ತಮವಾದ ಪದಾರ್ಥಗಳನ್ನು ಮಾಡಬಹುದು. ಇದರಿಂದ ಆರ್ಥಿಕವಾಗಿ ಏಳಿಗೆ ಹೊಂದಬಹುದು ಎಂಬುದು ನನ್ನ ನನ್ನ ಅಭಿಪ್ರಾಯವಾಗಿದೆ.
ತೆಂಗು ಇದೆ, ಮೂವತ್ತೇಳು
ಹಿರಿಯ ವಿಜ್ಞಾನಿ ಧನಂಜಯ್, ಉಡುಪಿಯಲ್ಲಿ ಇಪ್ಪತ್ಮೂರು ಸಾವಿರ ಹೆಕ್ಟೇರ್ ತೆಂಗು ಫಸಲು ಇದ್ದು, ಈ ಪೈಕಿ ಮೂವತ್ತೇಳು ಲಕ್ಷ ತೆಂಗಿನ ಮರಗಳಿವೆ. ದೊಡ್ಡ ಮಟ್ಟದಲ್ಲಿ ತೊರೆಯುವ ತೆಂಗಿನ ಗೆರಟೆಯನ್ನು ಬೆಂಕಿ ಕಸಕ್ಕೆ ಹಾಕುವ ಬದಲು ಈ ರೀತಿ ಸದ್ಬಳಕೆ ಮಾಡಬಹುದು ಎಂದು ಅಭಿಪ್ರಾಯಪಟ್ಟರು.
ಇದೆ. ಕಸದಿಂದ ರಸ ಅನ್ನುವ ಒಂದು ಮತ್ತು ಪ್ರಧಾನಮಂತ್ರಿಗಳ ಒಂದು ಕನಸು ಕೌಶಲ್ಯಾಭಿವೃದ್ಧಿ, ಕೌಶಲ್ಯತೆ ಹಳ್ಳಿ ಹಳ್ಳಿನಲ್ಲೂ ಎಲ್ಲ ಮೂಲೆಯಲ್ಲೂ ಬೆ ಬೆಳಿಬೇಕು. ತನ್ಮೂಲಕ ಅವರು ಜನರು ಸ್ವಾವಲಂಬ ಸ್ವಾವಲಂಬಿಗಳಾಗಿ ಬದುಕಬೇಕು ಮತ್ತು ಸ್ವಉದ್ಯೋಗ ಕಂಡುಕೊಳ್ಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ನಾವು ಮಾಡಿದ್ದೇವೆ.